ನಮಸ್ಕಾರ ವಿಜಯಪುರ. ಹುಬ್ಬಳ್ಳಿ ಗಿರ್ಮಿಟ್ ತಿನ್ಲಿಕ್ಕೆ ಇಲ್ಲಿ ಬಂದೀವಿ ನೋಡ್ರಿ, ಹುಬ್ಬಳ್ಳಿ ಗಿರ್ಮಿಟ್ ಸ್ಟಾಲಿಗೆ. ಇದು ಎಲ್ಲಿ ಬರ್ತದಂದ್ರ ಸೋಲಾಪುರ ರೋಡ್ ರೀ, ಹೋಟೆಲ್ ಶುಭಶ್ರೀ ಸಮೀಪ ಬರ್ತದ ನೋಡ್ರಿ ಇದು ಹುಬ್ಬಳ್ಳಿ ಗಿರ್ಮಿಟ್. ಎನ್.ಸಿ.ಸಿ ಅದು ಕ್ಯಾಂಪ್ ಅದಲ್ರಿ, ಅದ್ರ ಮುಂದ ಈ ಸ್ಟಾಲ್ ಸಿಗ್ತದ ನಮ್ಗೆ. ಇಲ್ಲಿ ಗಿರ್ಮಿಟ್ ಅಗ್ದಿ ಟೇಸ್ಟಿ ಇರ್ತದ್ರಿ, ಟೇಸ್ಟ್ ಏಕ್ ನಂಬರ್ ಅಂತ ಹೇಳ್ಬೋದ್ರಿ. ಅಗ್ದಿ ಮಸ್ತ್ ಮಾಡ್ತಾರ್ರಿ, ಟೇಸ್ಟ್ ಅಂತೂ ಏಕ್ ನಂಬರ್. ಇಲ್ಲಿ ಒಮ್ಮೆ ಭೇಟಿ ಕೊಟ್ರ ಈ ರೋಡಿಗೆ ಹೋಗೋ ಮುಂದೆ ಈಗ ಒಂದು ಗಿರ್ಮಿಟ್ ತಿಂದ ಹೋಗ್ಬೇಕು ನೀವು, ಅಷ್ಟು ರುಚಿ ಇರ್ತದ್ರಿ. ಟೇಸ್ಟ್ ಅಂತೂ ಏಕ್ ನಂಬರ್. ಸೋಲಾಪುರ ರೋಡ್ ಕಡೆ ಏನು ಸಂಜೆಗೆ ಬಂದ್ರೆ ಇಲ್ಲಿ ಟೇಸ್ಟ್ ಮಾಡೋದು ಮರಿಬ್ಯಾಡ್ರಿ. ಅಗದಿ ಮಸ್ತ್ ಟೇಸ್ಟ್ ಏಕ್ ನಂಬರ್. ಸಂಜೆ 5ರಿಂದ 8:30 9ವರೆಗೂ ಇದು ಸ್ಟಾಲ್ ಇರ್ತದ. ಸಂತೋಷ್ ಅವರು ಈ ಅಗ್ದಿ ಮಸ್ತ್ ಮಾಡ್ತಾರ ಗಿರ್ಮಿಟ. ಒಮ್ಮೆ ತಿಂದು ನೋಡ್ರಿ, ಟೇಸ್ಟ್ ಹೆಂಗೈತಿ ನಮಗೆ ಕಾಮೆಂಟ್ ಮಾಡ್ರಿ.